ಒಂದು ಸಾರಿ ಯೋಚನೆ ಮಾಡು. ಬಿತ್ತುವಾಗ ಉತ್ತಮವಾದ ಬೀಜ ಬಿತ್ತದೆ ಹೋದರೆ ಮುಳ್ಳಿನ ಗಿಡ ಬೆಳೆಯುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಅಪ್ಪಾಜಿ, ಮುಳ್ಳಿನ ಗಿಡದಲ್ಲೂ ಕೋಮಲವಾದ ಗುಲಾಬಿ ಹೂ ಬಿಡುತ್ತದೆ. ಅದರಲ್ಲಿ ಮೊಗ್ಗಾಗಿ ಅರಳಿದ ಹೂವು ಶಿವನ ಶಿರವೇರಿ ಪೂಜೆಗೆ ಅರ್ಪಿತವಾಗ್ತದೆ. ನೀವು ತಿಳಿದುಕೊಂಡಂತೆ ಶೀಲಾ ಗಿಡದಲ್ಲಿರುವ ಮುಳ್ಳಲ್ಲ, ನನ್ನ ಪಾಲಿಗೆ ಬಂಗಾರದ ಹೂವು.
ನೋಡು ಜಗದೀಶ, ನೀನು ಹೇಳಿದ ಹಾಗೆ ಬಂಗಾರದ ಹೂವು ಮುತ್ತೈದೆಯ ಮುಡಿಗೇರಿದ್ರೆ ಸಿರಿವಂತಿಕೆಯನ್ನು ಹೆಚ್ಚಿಸಬಹುದೇ ವಿನಃ ಪ್ರಕೃತಿ ಮಾತೆಯ ಮಡಿಲಲ್ಲಿ ಎಲೆಯ ಮರೆಯಲ್ಲಿ ಅರಳಿ ನಿಂತ ಪುಷ್ಪ ಒಂದು ದೇವರ ಪಾದಕ್ಕೆ ಅರ್ಪಿತವಾದಷ್ಟು ನೆಮ್ಮದಿ ಸಿಗುವುದಕ್ಕೆ ಸಾಧ್ಯವಿಲ್ಲ. ನನಗೆ ಬೇಕಾಗಿರೋದು ಬಂಗಾರದ ಕುಸುಮವಲ್ಲ, ಎಲೆಯ ಮರೆಯಲ್ಲಿ ಅರಳಿ ನಿಂತ ಸುಗಂಧ ಪುಷ್ಪ. ಮಗ, ಬಂಗಾರದ ಕಣಿ ನನಗೆ ಬೇಡ.
ಅಪ್ಪಾಜಿ, ನಾನು ಆ ಅರ್ಥದಲ್ಲಿ ಹೇಳಲಿಲ್ಲ. ನೀವೇ ನನ್ನನ್ನ ಅಪಾರ್ಥ ತಿಳ್ಕೊಂಡ್ರೆ ನನ್ನ ಗತಿ?
ನಿನ್ನ ಗತಿ, ನಿನ್ನ ಗತಿ ನೋಡಪ್ಪ ಮಗ, ಮುಂದೊಂದು ದಿವಸ ನಿನಗೆ ದುರ್ಗತಿ ಬರಬಾರದು ಅಂತ ನಾನ್ ನಿನ್ನನ್ನ ಎಚ್ಚರಿಸ್ತಾ ಇರೋದು. ಹೆಣ್ಣಿಗೆ ಯಾವತ್ತೂ ಆಡಂಬರದ ಆಡಂಬರ ಭೂಷಣವೇ ಅಲ್ಲ.